ಇರ್ಬೋದು. ಆದಿತ್ಯೋದಯ ಕರ್ಣ ರವಿ ಬೆಳಗೆರೆ, ನನ್ನಷ್ಟೇ ಉದ್ದದ ಹೆಸರಿಟ್ಟಿದೆ ನಮ್ಮಪ್ಪ. ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ನನ್ನ ತಂದೆಯಾದ ರವಿ ಬೆಳಗೆರೆ ಅವರು ನನ್ನನ್ನ ಒಂದು ಶಾಲೆಗೆ ಅಡ್ಮಿಷನ್ ಕೊಡಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಶಾಲೆ ಒಳಗಡೆ ನಮ್ಮನ್ನ ಗೇಟ್ ಒಳಗಡೆನೂ ಬಿಟ್ಕೊಳಲ್ಲ. ಅದ್ರ ರೀಸನ್ ನೀವು ಕೇಳಿದ್ರೆ ಆಶ್ಚರ್ಯ ಆಗ್ತೀರಾ. ನಾವು ಸರ್ಟನ್ ಎಕನಾಮಿಕ್ ಸ್ಟ್ಯಾಂಡರ್ಡ್ಸ್, ಎಕನಾಮಿಕ್ ಕ್ಲಾಸಿಗೆ ಅರ್ಹರಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮನ್ನ ಗೇಟಿಂದ ವಾಪಸ್ ಕಳಿಸ್ತಾರೆ. ನಾನು ಮತ್ತೆ ನನ್ನಪ್ಪ ಇನ್ನೊಂದು ಶಾಲೆಗೆ ಹೋಗ್ತೀವಿ. ಅಲ್ಲಿ ನಮ್ಮ ಒಳಗಡೆ ಬಿಡ್ಕೊಂತಾರೆ. ಅಲ್ಲಿ ಕೇಳ್ತಾರೆ ಪ್ರಶ್ನೆಗಳು, ಯಾವ ಜಾತಿ ನಿಮ್ದು, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಿ, ನಿಮ್ಮ ಮಾರ್ಕ್ಸ್ ಕಾರ್ಡು ಒರಿಜಿನಲ್ ಅಲ್ಲ ಇದು ಅನ್ನೋ ಕೆಲವೊಂದು ಮಾತುಗಳನ್ನ ಹೇಳ್ತಾರೆ. ನನಗಿನ್ನ ಕಣ್ಣಿಗೆ ಕಟ್ಟದಂಗಿದೆ ಕತೆ ಅದ ನಡೆದಿದ್ದು ನನ್ನ ಮುಂದೆ. ನಮ್ಮಪ್ಪ ಅಲ್ಲಿ ಕೂತ್ಕೊಂಡಿರ್ತೀವಿ, ನಾನು ಮತ್ತೆ ನಮ್ಮಪ್ಪ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಮುಂದೆ. ಅಲ್ಲಿ ಎದ್ದು ನಿಂತಾರೆ. ನಾನು ಅವಾಗಿನ್ನ ಸಣ್ಣ ಹುಡುಗ, ಏಳನೇ ಕ್ಲಾಸ್ಗೆ ಹೋಗ್ಬೇಕು. ಒಂದು ಜೋರ್ಗಾಗಿ ಒಂದು ಕೂಗು ಹಾಕ್ತಾರೆ. ನನಗೆ ಲಿಟ್ರಲಿ ಈ ಲಯನ್ ಕಿಂಗ್ ನೋಡಿದ್ರಲ್ಲ ನೀವೆಲ್ಲ, ಒಂದು ಮೃಗರಾಜ ಜೋರಾಗಿ ಒಂದು ಗರ್ಜನೆ ಮಾಡ್ದಂಗಾಯ್ತು. ರೀ ನೀವೇನ್ರಿ ಶಾಲೆ ನಡೆಸ್ತೀರಾ, ನಾನೊಂದು ಶಾಲೆ ಕಟ್ತೀನಿ, ಆ ಶಾಲೆಯಲ್ಲಿ ಜಾತಿ ಕೇಳಲ್ಲ, ಡೊನೇಷನ್ ಕೇಳಲ್ಲ, ಎಲ್ಲರಿಗೂ ಆ ಶಾಲೆಯಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡ್ತೀನಿ ಅಂತ ಎದ್ದು ಈಗ ನಡಿಯೋ ಅಂತ ಎದ್ದು ನಿಂತು ಮನೆ ಕರ್ಕೊಂಡ್ಬರ್ತಾರೆ. ಅದಾಗ ಒಂದು ವರ್ಷಕ್ಕೆ ಪ್ರಾರ್ಥನಾ ಶಾಲೆಯನ್ನ ಪದ್ಮನಾಭ ನಗರದಲ್ಲಿ ಬೆಂಗಳೂರಲ್ಲಿ ಕಟ್ತಾರೆ ಅವರು. ನನಗೆ ಅವಾಗ ಬೆರಗಾಗಿ ನೋಡ್ತಾ ಇದ್ದೆ, ಓಹ್, ಎಲ್ಲ ಮಕ್ಕಳಿಗೆ ಎಸ್ಪೆಷಲಿ ಅವರ ತಂದೆಯರು ಸೂಪರ್ ಮ್ಯಾನ್ ಆಗಿರ್ತಾರೆ. ನಮ್ಮಪ್ಪನ ಕೈಲಿ ಎಲ್ಲ ಸಾಧ್ಯ ಅನ್ನೋ ಒಂದು ನಂಬಿಕೆ ಮತ್ತೆ ಒಂದು ವಿಶ್ವಾಸನ ಹೊಂದಿರ್ತಾರೆ. ನನಗೆ ಅವತ್ತು ಅದು ದುಪ್ಪಟ್ಟಾಯ್ತು. ಈಗ ಅರ್ಥ ಆಗತ್ತೆ ನಂಗೆ ಬುದ್ಧಿ ಬಂದ್ಮೇಲಿಂದ, ನಮ್ಮ ಲೈಫ್ಗಳಲ್ಲಿ ಈ ತರದ ಸಿಚುವೇಶನ್ಗಳು ತುಂಬಾ ಬರುತ್ತೆ. ಚಾಲೆಂಜಿಂಗ್, ಇಂಪಾಸಿಬಲ್ ಅಂತ ಅನ್ಸೋ ಸಿಚುವೇಶನ್ಸು, ಇನ್ನೆಲ್ಲ ಮುಗ್ದೇ ಹೋಯ್ತು ಅಂತ ಅನ್ಸೋ ಸಿಚುವೇಶನ್ಸು, ಸಂದರ್ಭಗಳು ನಮ್ಮ ಲೈಫಲ್ಲಿ ಎಲ್ಲರ ಜೀವನದಲ್ಲಿ ಆಗ್ತಾನೆ ಇರುತ್ತೆ. ಬಟ್ ಎವ್ರಿ ಸಿಚುವೇಶನ್ ಅನ್ನ ಎದುರಿಸಿ ಅದನ್ನ ಚಾಲೆಂಜ್ ಆಗಿ ತಗೊಂಡು ಅದನ್ನ ಪಾಸಿಟಿವ್ ಆಗಿ ನಾವು ಮುಂದುವರಿಸ್ಬೋದು ಅಂತ ತೋರಿಸ್ಕೊಟ್ಟಿದ್ದು ನಮ್ಮಪ್ಪ ನನಗೆ. ಹಾಗೇನೆ ಈ ಒಂದು ಊರಲ್ಲಿ ಶ್ರೀರಂಗಪಟ್ಟಣದಲ್ಲಿ, ಇನ್ಫ್ಯಾಕ್ಟ್ ನಿಮ್ಗೆ ಹೇಳ್ಬೇಕು ಅಂದ್ರೆ ನನಗೂ ಶ್ರೀರಂಗಪಟ್ಟಣಕ್ಕೂ ಹಳೆಯ ನಂಟಿದೆ. ಏನ್ ಗೊತ್ತಾ ಅದು, ನಾನು ಇಲ್ಲಿಯವನಂತ ಹೇಳ್ಕೋಬೇಕು.
ನನ್ನ ಅಮ್ಮ, ಅಜ್ಜ ಅಜ್ಜಿ, ನನ್ನ ಅಜ್ಜ ಇಲ್ಲಿ ಗವರ್ಮೆಂಟ್ ಟ್ರೆಷರರ್ ಆಗಿದ್ರು. ಮೂರು ವರ್ಷ ಇಲ್ಲೇ ಬದುಕಿದ್ದಾರೆ. ಮೂರು ವರ್ಷ ಇಲ್ಲೇ ಇದ್ರು. ನಂಗೆ ಅಮ್ಮ ಇವಾಗ ಕತೆ ಹೇಳ್ತಿದ್ರು. ನಾನು ಹೈಸ್ಕೂಲು ಇಲ್ಲಿ ಮುನ್ಸಿಪಲ್ ಹೈಸ್ಕೂಲ್ ಅಂತ ಇತ್ತು, ಅವಾಗ ಹೈಸ್ಕೂಲ್ಗೆ ಇಲ್ಲೇ ಹೋಗ್ತಾ ಇದ್ದಿದ್ದು. ಇಲ್ಲಿ ರೋಡ್ ತುಂಬಾ ದೇವಸ್ಥಾನ ಹತ್ರ ಆಲದ ಮರಗಳಿತ್ತು. ಆ ಆಲದ ಮರದಲ್ಲಿ ನಾವು ಜೋತಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ತಾ ಇದ್ವಿ, ನಾನು ತಂಗಿರು ಅಕ್ಕಂದ್ರು ಎಲ್ಲ ಅಂತ. ಹಾಗೇನೆ ಇನ್ನೊಂದು ನಂಟಿದೆ ನನಗೆ ಮಂಡ್ಯಕ್ಕೆ. ನನ್ನ ಹೆಂಡತಿ ಊರು ಮಂಡ್ಯ. ನಾವು ಬ್ರಾಹ್ಮಣರಾಗಿರ್ಬೋದು, ಬಟ್ ನಾವೆಲ್ಲರೂ, ನಾನಂತೂ ಗೌಡ್ರು ಮನೆಯಲ್ಲಿ ಊಟ ಮಾಡಿದಷ್ಟು ಖುಷಿಯಾಗಿ ನಮ್ಮ ಮನೆಯಲ್ಲೂ ಮಾಡಿಲ್ವೇನೋ. ನಾನೇನ್ ಹೇಳ್ತಾ ಇದ್ದೀನಂದ್ರೆ, ಈ life is a wonderful experience. ಜೀವನ ಅನ್ನೋದು ಕಷ್ಟ, ಸುಖ, ದುಃಖ, ನೆಮ್ಮದಿ ಎಲ್ಲ ಸೇರಿರೋ ಒಂದು ಜೀವನದಲ್ಲಿ, ಎಸ್ಪೆಷಲಿ ನಮಗೆ ಈ ಮಕ್ಕಳಾದ್ಮೇಲೆ, ನನಗೀಗ ಐದೂವರೆ ವರ್ಷದ ಮಗ ಇದ್ದಾನೆ, ಮಕ್ಕಳಾದ್ಮೇಲೆ ಜೀವನದ ಎಕ್ಸ್ಪೋಜರ್ ನಮಗೆ ಕಾಣಿಸೋದು ತುಂಬಾನೇ ದೊಡ್ಡದಾಗೆ. ನೀವೆಲ್ಲರೂ ಇಲ್ಲಿ ಪೇರೆಂಟ್ಸ್ ಇದ್ದೀರಾ, many of you are young parents, and ನೀವೆಲ್ಲರೂ ಇವತ್ತು ಈ ನಿಮ್ಮ ಮಕ್ಕಳನ್ನ ಪರ್ಫಾರ್ಮೆನ್ಸಸ್ ನೋಡ್ಲಿಕ್ಕೆ, ಸೆಲೆಬ್ರೇಟ್ ಮಾಡ್ಲಿಕ್ಕೆ, ಅವರ ಆ ಕಲರ್ಫುಲ್ ಬಟ್ಟೆಗಳು ಹಾಕೊಂಡು, ಮೇಕಪ್ ಹಾಕೊಂಡು, ಇಲ್ಲಿ ಡ್ಯಾನ್ಸ್ ಸ್ಟೆಪ್ಗಳು ಹಾಕಲ್ ನೋಡಕ್ಕೆ ಎಲ್ಲರೂ ಬಂದೀರಾ. ಕೆಲವೊಂದು ವಿಷಯಗಳನ್ನ ನಾನು ನಿಮ್ಗೆ ಒಂದ್ ಮಾತು ಹೇಳೋಣ ಅಂತಿದ್ದೆ. ನಮ್ಮೆಲ್ಲ ಮಕ್ಕಳಿಗೆ ನಮ್ಗೆ ಕೊಡ್ಬೇಕಾಗಿರೋದು ತುಂಬಾ ಇದ್ರೂ ಅದರಲ್ಲಿ ಮುಖ್ಯವಾದ ನಾಲ್ಕು ವಿಷಯಗಳು. ಒಂದು, ಅವ್ರಿಗೆ ಕೊಡ್ಬೇಕಾಗಿರೋದು ಅಟೆನ್ಷನ್. ನಾವು ಕೊಡ್ಬೇಕಾಗಿರೋ ಅಟೆನ್ಷನ್ ಅಂದ್ರೆ ನಾವು ನಮ್ಮ ಮಗುನ ನೋಡ್ಕೊಳ್ಳೋದೊಂದು ಒಂದು ಬಿಟ್ಟು, ಇಲ್ಲೇ ಬಂದ್ಬಿಟ್ಟ ಓಯ್, ಅಟೆನ್ಷನ್ ಅಂದ್ರೆ ನಾವು ನಮ್ಮ ಮಗುಗೆ ಮಾತಾಡ್ಸೋದೊಂದೇ ಅಲ್ಲ. ಈಗ ನಾವು ಮನೆಗಳಲ್ಲಿ ಮಕ್ಕಳಿರುವಾಗ ಟಿವಿ ಹಾಕೊಂಡು ಮಗುಗೆ ಅಟೆನ್ಷನ್ ಕೊಡಕ್ಕಾಗತ್ತಾ? ಟಿವಿಲಿ ಯಾವ್ದೋ ಒಂದು ಸೀರಿಯಲ್ ಓಡ್ತಾ ಇರುತ್ತೆ, ಇಲ್ಲ ನ್ಯೂಸ್ ಓಡ್ತಾ ಇರುತ್ತೆ. ನಾವು ಮಗುನ, ಓ ನಮ್ಮ ಮಗು ಜೊತೆ ನಾವು ಕಾಲ ಕಳೀತಾ ಇದೀವಿ ಅಂತ ಒಂದು ಭ್ರಮೆಯಲ್ಲಿ ಖಂಡಿತ ಇರಬಾರ್ದು. ಮಗುಗೆ ನಿಜವಾಗ್ಲೂ ಅಟೆನ್ಷನ್ ಅನ್ನ ನಾವು ಸಂಪೂರ್ಣ ನಮ್ಮ ಅಟೆನ್ಷನ್ನ, ಗಮನವನ್ನ ಕೊಡಬೇಕು. ಹಾಗೆ ಮಗುವನ್ನ ಪ್ರೀತಿಸ್ಬೇಕು. ಪ್ರೀತಿಸೋದು ಅಂದ್ರೆ ಏನು? ಅದು ಕೇಳಿದ್ದೆಲ್ಲ ತಂದ್ಕೊಟ್ಬಿಡೋದು, ಮೊಬೈಲ್ ಕೊಟ್ಬಿಡೋದು, ಚಾಕ್ಲೇಟ್ ಕೊಡಿಸ್ಬಿಡೋದು ಖಂಡಿತ ಅಲ್ಲ.
ಮಗುವಿಗೆ ನಾವು ನಿಜವಾಗ್ಲೂ ನಮ್ಮ ಹೃದಯದಿಂದ ನಾವು ಪ್ರೀತಿ ಮಾಡಿದಾಗ ಮಗುವಿಗೆ ಸಂಬಂಧಗಳೇನು, ಅದರಲ್ಲಿರೋ ಸಿಹಿಗಳೇನು ಅನ್ನೋದನ್ನ ಖಂಡಿತ ತಿಳಿಸ್ ತಿಳಿಸ್ಬೋದು. ಹಾಗೇನೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನು ಅಂದ್ರೆ ಕಂಪ್ಯಾರಿಸನ್ ಮಾಡಲೇಬಾರ್ದು. ನಮ್ಮ ಮಕ್ಕಳನ್ನ ಇನ್ನೊಂದು ಮಗು ಜೊತೆ, ಅಲ್ಲಿ ನೋಡು ಅವ್ರ ಮನೆ ಮಗಳು ಹಿಂಗ್ ಚೆನ್ನಾಗಿ ಓದ್ತಾಳೆ, ನೀನು ಹಿಂಗೆ ಹಿಂಗ್ ಮಾಡ್ತೀಯ, ಹಂಗ್ ಮಾಡ್ತೀಯ, ಹಿಂಗ್ ಮಾಡ್ತೀಯ ಅಂತ ಯಾವಾಗೂ ನಾವು ಮಕ್ಕಳನ್ನ ನಾವು ನೀನ್ ಸರಿ ಇಲ್ಲ, ನೀನ್ ಹಂಗ್ ಮಾಡ್ತೀಯ, ಹಿಂಗ್ ಮಾಡ್ತೀಯ ಅಂತ ಕಂಪೇರ್ ಮಾಡ್ತಾನೆ ಇದ್ರೆ, ಅವ್ರನ್ನ ನೋಡ್ಕಲಿ ಇವ್ರನ್ನ ನೋಡ್ಕಲಿ ಅಂತ ಆ ಮಗುವಿಗೆ ಅದರ ಇಂಡಿವಿಜುವಾಲಿಟಿನ ಮರ್ತೋಗುತ್ತೆ. ಆ ಮಗು ನಿಜವಾಗ್ಲೂ ಅದರಲ್ಲಿರೋ ತಾಕತ್ತನ್ನ ಹೊರ ಹಾಕ್ಲಿಕ್ಕೆ ಆಗದೇ ಇಲ್ಲ. ನಮ್ಮ ಮಗು ಹೇಗಿದೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಒಪ್ಕೋಬೇಕು. ಅಂಡ್ ಆ ಒಂದು ಕಾನ್ಫಿಡೆನ್ಸ್ನ, ಸೆಲ್ಫ್ ಬಿಲೀಫ್ನ ನಾವು ನಮ್ಮ ಮಕ್ಕಳಿಗೆ ಕೊಡಬೇಕು. ನಾವೆಲ್ಲ ನೋಡ್ತೀವಲ್ಲ, ಈ ಸ್ಟೇಜ್ ಮೇಲೆ ಬಂದವ್ರು ಎಷ್ಟು ಚೆನ್ನಾಗಿ, ಅವ್ರಿಗೆ ನಾವು ಹೇಳ್ಕೊಡೋದೇ ಬೇಕಾಗಿಲ್ಲ. They know how much they can perform. ಅವರಲ್ಲಿರೋ ತಾಕತ್ತೇನು ಅಂತ ಮಕ್ಕಳಿಗಿನ್ನ ನಮಗಿನ್ನ ಚೆನ್ನಾಗಿ ಮಕ್ಕಳಿಗೆ ಗೊತ್ತಿದೆ. ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ನಾವೆಲ್ಲರೂ ನಮ್ಮ ಮಕ್ಕಳಿನ ಬಾಳನ್ನ ಇನ್ನಷ್ಟು ಮಗದಷ್ಟು ತುಂಬಾ ಮೇಲಕ್ಕೇರ್ಸೋಣ. ಅವರಲ್ಲಿರೋ ಒಂದು ತಾಕತ್ತನ್ನ, ಅವರಲ್ಲಿರೋ ಒಂದು ಟ್ಯಾಲೆಂಟ್ಸ್ನ ನಾವೆಲ್ಲ ಎನ್ಕರೇಜ್ ಮಾಡೋಣ. Let us make the life of our children very happy and very exciting. ಕೊನೆಯದಾಗಿ ಇಲ್ಲಿ ನಮ್ಮ ನವೀನ್ ಇದ್ದಾರೆ, wonderful singer, wonderful human being. ಅವ್ರ ಮುಂದೆ ನಾನು ಹಾಡು ಹೇಳ್ಬಾರ್ದು, ಬಟ್ ನಾನೇ ಪರ್ಫಾರ್ಮ್ ಮಾಡಿ ನನ್ನ ಸ್ನೇಹಿತ ಬರೆದಿರೋ ಒಂದು ಹಾಡನ್ನ ಎರಡು ಲೈನ್ ಹೇಳ್ತೀನಿ, ಓಕೆನಾ? ಇಂಗ್ಲಿಷ್ ಹಾಡಲ್ಲ, ಕನ್ನಡ ಹಾಡು. ಈ ಹಾಡು ಪ್ರಾರ್ಥನೆ ಅಂತ ಹೆಸರು ಇಟ್ಟಿರೋ ಹಾಡು. ಎಲ್ಲ ಎಸ್ಪೆಷಲಿ ಯಂಗ್ಸ್ಟರ್ಸ್ಗೋಸ್ಕರ ಹಾಡು ಮಾಡಿದ್ದು. ಅಂಡ್ ಈ ಹಾಡು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನನ್ನಲ್ಲಿ ಒಂದು ವಿಶ್ವಾಸ ಇತ್ತು, ನಾನೇನೇ ಅನ್ಕೊಂಡ್ರು ಮಾಡ್ಬೋದು ಅಂತ. ಆ ಸೆಲ್ಫ್ ಬಿಲೀಫ್, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳಿದ್ನಲ್ಲ, ಅದನ್ನ ಪ್ರತಿಯೊಬ್ಬ ಮಗುವಲ್ಲಿರುತ್ತೆ. ಅದು ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಓದೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ನನ್ ಅದ್ರ ಒಳಗಡೆ ಇರೋ ಒಂದು ಕುತೂಹಲನ, ಟ್ಯಾಲೆಂಟ್ನ ನಾವು ಎನ್ಕರೇಜ್ ಮಾಡುವಾಗ ಆ ಮಗುಗೆ ಅನ್ಸುತ್ತೆ, ನಾನು ಏನ್ ಮಾಡಕ್ಕೂ ತೊಂದರೆ ಆಗಲ್ಲ, ನಾನು I can do anything ಅಂತ. ಈ ಹಾಡು ಹೀಗಿದೆ.
ಬೆಳೆವಾಗ ಕಾಣುವ ಕನಸು ಮನಸ್ಸಿಟ್ಟರೆ ಸಿಗುವುದು ನಿನಗೆ, ನಂಬಿಕೆಯು ಒಂದೇ ಶಾಶ್ವತ. ಹಸಿದವರಿಗೆ ಅನ್ನವ ಕೊಟ್ಟು ನೆರವಾಗು ನಿನ್ನ ಮನೆಗೆ, ಪುಣ್ಯಕ್ಕೆ ನೀನೇ ಸಂಹಿತ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರುದ್ಯಾನ, ಒಂದೇ ರಕುತ ಒಂದೇ ಜೀವ ಅನ್ನೋ ಗುಣವು ನಿನಗಿರಲಿ. ಮನಸ್ಸಲ್ಲಿ ಬೇಡ ಬಿಗುಮಾನ, ನಿನ್ನ ಶ್ರಮಕ್ಕೆ ಸಿಗುವುದು ಸನ್ಮಾನ. ಒಳ್ಳೆ ಸ್ನೇಹ ಒಳ್ಳೆ ಜೀವನ ನಿನ್ನದಾಗಿರಲಿ. ಶಾರದೆ ತಾಯಿ ಶಾರದೆ ಸ್ವೀಕರಿಸು ಈ ಪ್ರಾರ್ಥನೆ. ಶಾರದೆ ತಾಯಿ ಶಾರದೆ ಅನುಗ್ರಹಿಸು ಪರಿವರ್ತನೆ. ಬಿಡಿಸು ಕೆಟ್ಟ ಮಾರ್ಗವ, ಭರಿಸು ಒಳ್ಳೆ ಜ್ಞಾನವ, ನಾವೆಲ್ಲರೂ ನಿನ್ನ ಮಕ್ಕಳೇ. ಶಾರದೆ ತಾಯಿ ಶಾರದೆ ಸ್ವೀಕರಿಸು ಈ ಪ್ರಾರ್ಥನೆ. ಧನ್ಯವಾದ. ಈ ಶಾರದಾ ಮಾತೆ ನಮ್ಮ ನಿಮ್ಮೆಲ್ಲರಿಗೂ ವಿದ್ಯಾ, ಬುದ್ಧಿ, ಶಕ್ತಿ ಎಲ್ಲ ಕೊಡ್ಲಿ, ನಮ್ಮ ಎಲ್ಲರ ಬಾಳು ಬಂಗಾರವಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನನ್ನನ್ನು ಇಲ್ಲಿ ಕರೆದು ಇಷ್ಟೊತ್ತು ನನಗೆ ಊಟ ಉಪಚಾರ ಮಾಡಿಸಿ sir, Puttegowda sir, thank you so much. The second generation ಈ ಒಂದು ದೊಡ್ಡ ಸಂಸ್ಥೆಯನ್ನ ಮುನ್ನಡೆಸ್ತಾ ಇರೋ ರಾಮ್ ಸಂಕ್ರಾಂತಿ ಹಾಗೂ ಸಮಸ್ತ ಹಿರಿಯರೆಲ್ಲರಿಗೂ ನನ್ನ ನಮಸ್ಕಾರ ಹೇಳ್ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, ಧನ್ಯವಾದ.